Stock market updates in Kannada YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇವತ್ತು ಅಮೇರಿಕದಿಂದ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಬರೋದು ಬಾಕಿ ಇತ್ತು, ಅದು ಈಗ ಬಂದಿದೆ. ಆ ವಿಷಯವನ್ನು ನೋಡೋಕ್ಕಿಂತ ಮುಂಚೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತಿದ್ದೀನಿ. ಈ ವಿಡಿಯೋ ಕೇವಲ ಎಜುಕೇಶನಲ್ ಪರ್ಪಸ್ಗಾಗಿ ಮಾತ್ರ. ಆ ಇಂಪಾರ್ಟೆಂಟ್ ನ್ಯೂಸ್ ಏನು ಅಂದರೆ, ಅಮೇರಿಕದ ಸಿ ಪಿ ಐನ ಡಾಟಾ ರಿಲೀಸ್ ಆಗೋದು ಬಾಕಿ ಇತ್ತು, ಈಗ ರಿಲೀಸ್ ಆಗಿದೆ. ಆ ಡಾಟಾ ನೋಡೋದಾದ್ರೆ forecast two point nine percent forecast ಇತ್ತು, ಆಕ್ಚುಯಲ್ ಟೂ ಪಾಯಿಂಟ್ ನೈನ್ ಪರ್ಸೆಂಟೇ ಬಂದಿದೆ. ಇದು ಒಂದು ಒಳ್ಳೆಯ ವಿಷಯ ಅಂತಾನೆ ಹೇಳ್ಬೋದು. ಈ ನ್ಯೂಸ್ಗೆ ಅಮೇರಿಕದ ಮಾರುಕಟ್ಟೆ ಯಾವ ರೀತಿ ರಿಯಾಕ್ಷನ್ ಕೊಡ್ತಿದೆ ಅಂತ ಈಗ ನೋಡೋಣ ಬನ್ನಿ. ಕಂಪೋಸಿಟ್ನ ಪರ್ಫಾರ್ಮೆನ್ಸ್ ನೋಡೋದಾದ್ರೆ one point eight six percent ಅಥವಾ three fifty three points up ಆಗಿದೆ. ಇಲ್ಲಿ ಒಳ್ಳೆಯ ಪರ್ಫಾರ್ಮೆನ್ಸೇ ಬರ್ತಾ ಇದೆ. ಅದೇ ರೀತಿ Dowjones ನಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಅಂತ ಈಗ ನೋಡೋಣ ಬನ್ನಿ. ಇಲ್ಲಿ Dowjones ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಇಲ್ಲಿ ಕೂಡ one point five two percent or six forty four percent up ಆಗಿದೆ. ಕಾದು ನೋಡೋಣ ನಾಳೆ ಯಾವ ಕ್ಲೋಸಿಂಗ್ ಯಾವ ರೀತಿ ಕೊಡುತ್ತೆ ಅಮೆರಿಕದ ಇಂಡೆಕ್ಸ್ ಅಂತ ನೋಡೋಣ. ಅಮೆರಿಕದ ಇಂಡೆಕ್ಸ್ ಒಳ್ಳೆಯ ಪರ್ಫಾರ್ಮೆನ್ಸ್ ಒಂದಿಗೆ ಕ್ಲೋಸ್ ಆದ್ರೆ ಅಮೆರಿಕದ ಇಂಪ್ಯಾಕ್ಟ್ ನಮ್ಮ Stock Market ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ನಾಳೆ ಅಂತ ನಾಳೆ ಕಾದು ನೋಡೋಣ. ಓಕೆ ಗೆಳೆಯರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.